Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Congratulations ಅಮ್ಮ.
ಹಿಂದಕ್ಕೆ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಫುಲ್ ಹಿಂದಕ್ಕೆ ಬನ್ನಿ, ಫುಲ್ ಹಿಂದಕ್ಕೆ ಬಾ.
Sir sir
sir ನೀವು ಆ ಕಡೆ ಹೋಗಿ, ಆ ಕಡೆ ಹೇಳಿ.
Congratulations, all the best.
ಸ್ವಲ್ಪ ಸ್ವಲ್ಪ
Congratulations, all the best ಅಮ್ಮ. ಒಳ್ಳೇದಾಗ್ಲಿ. ನಿಮ್ದೇ ಅವರು ಆಲ್ the best ಅಮ್ಮ. Thank you. Varun ಯಾರು?
Sir Varun. Supriya, Supriya.
All the best ಅಮ್ಮ.
Mohammed Yusuf.
Thank you, thank you ಅಣ್ಣ. ಅಮ್ಮ
Thank you.
ಅಮ್ಮ thank you ಅಕ್ಕ. ನಮಸ್ತೆ ಅಕ್ಕ. ಯಾರು ಹಿಂದಗಡೆ?
ಅದೇ ಅರ್ಥನೇ ಆಗ್ತಲ್ಲ, ಏನೋ ಮೂರು ಅಡಿಯಲ್ಲಿ ಇರ್ಬೇಕು. ಹಿಂದೆ ಬಾಗುರು, ಅಷ್ಟು ಮುಂದಕ್ಕೆ ಹೋದ್ರೆ ಏನ್ ಸಿಗುತ್ತೆ ನಿಮ್ಗೆ?
ಸರ್.
ಹಾಂ, ಚೂರು ಹಿಂದಕ್ಕೆ ಬನ್ನಿ ಅಣ್ಣ, ಚೂರು ಹಿಂದಕ್ಕೆ ಬನ್ನಿ, ಮಗು ಕಾಣಿಸ್ತಲ್ಲ, ಸ್ವಲ್ಪ ಹಿಂದಕ್ಕೆ ಬನ್ನಿ.
ಅಮ್ಮ, ಇನ್ ಸ್ವಲ್ಪ ಹಿಂದಕ್ಕೆ ಹೋಗಿ ಅಮ್ಮ. ಸ್ವಲ್ಪ ಹಿಂದೆ ಹೋಗ್ತೀರಾ? ಸ್ವಲ್ಪ ವೈಡಲ್ ತಾಣ, ಸ್ವಲ್ಪ ಹಿಂದೆ ಬರ್ರಿ.
ಏರೋಣ ಕೈ ತೆಗಿ. ಎಲ್ಲ ಮೊದಲನೇದಾಗಿ ಸೂಪರ್ ಸಿಕ್ಸ್ಟಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಅಭಿನಂದನೆ. ಚುನಾವಣೆ ಲಾಸ್ಟ್ ಆದ ನಂತರ ಜೂನಲ್ಲಿ ನಾನೆಲ್ಲ high school teachers, B E ಓದು, ಡಿ ಡಿ ಪಿ ಐದು ಒಂದು ಮೀಟಿಂಗ್ ಕರೆದಿದ್ದೆ. ಮೀಟಿಂಗ್ ಕರೆದು ಸರ್ಕಾರಿ ಶಾಲೆಯ ಫಲಿತಾಂಶವನ್ನು ಯಾಕೆ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗಬಾರ್ದು ಅಂತ ಯೋಚನೆ ಮಾಡಿ ಜೂನಲ್ಲಿ ಒಂದು ಶೆಡ್ಯೂಲ್ ಹಾಕಿದ್ವಿ. ಶೆಡ್ಯೂಲ್ ಹಾಕಿ ಎವ್ರಿ ವೀಕ್ ಎಕ್ಸಾಮ್ ನಡೀತಿತ್ತಲ್ಲಮ್ಮ. ಹಾಂ, ಎವ್ರಿ ಸ್ಯಾಟರ್ಡೆ ಪೇಪರ್ ಪ್ರಿಪೇರ್ ಆಗಿ, ಅಂದರೆ ಒಂದು ವಾರಕ್ಕೆ ಇಷ್ಟು ಸಿಲೆಬಸ್ ಸರ್ಕಾರಿ ಶಾಲೆಯಲ್ಲಿ ಮುಗಿಬೇಕು ಅಂತ ಸಾಟರ್ಡೆ ಪೇಪರ್ ಬೆಂಗಳೂರಲ್ಲೇ ಪ್ರಿಪೇರ್ ಆಗಿ ಪ್ರಿಂಟ್ ಹಾಕಿ ಕಳಿಸ್ತಿದ್ವಿ. ಅದು ತಿಂಗಳಿಗೆ ನಾಲ್ಕು ಎಕ್ಸಾಮ್ ಬರೆದ್ರು. ಡಿಸೆಂಬರ್ ಅಂತ್ಯಕ್ಕೆ ಸಂಕ್ರಾಂತಿ ಆದ ನಂತರ ನಾನು ಸರ್ಕಾರದ ಜೊತೆ ಒಂದು ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು, ಸೊ ಸೆಲೆಕ್ಟೆಡ್ ಅರವತ್ತು ಮಕ್ಕಳನ್ನ, ಅಂದರೆ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆ, ಯಾರೂ ಖಾಸಗಿ ಶಾಲೆ ಮಕ್ಕಳಿಲ್ಲ ಇದರಲ್ಲಿ, ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆ ಮಕ್ಕಳನ್ನ ಅರವತ್ತು ಜನನ ಚೂಸ್ ಮಾಡ್ತೀವಿ. ಇದರಲ್ಲಿ ತುಂಬ ಬಡತನದಲ್ಲಿರೋ ಮಕ್ಕಳಿದ್ದಾರೆ, ಸಿಂಗಲ್ ಪೇರೆಂಟ್ ಕಿಡ್ಸ್ ಇದ್ದಾರೆ, ಚಿಕ್ಕ ವಯಸ್ಸಲ್ಲೇ ತಂದೆ ಕಳ್ಕೊಂಡಂಥ ಹುಡುಗ ಇದ್ದಾನೆ. ಬಹಳ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ ಮಕ್ಕಳನ್ನ ಅರವತ್ತು ಜನ ಚೂಸ್ ಮಾಡ್ತೀವಿ. ಸೊ ಅಟೆಂಡೆನ್ಸ್ ಶಾರ್ಟೇಜ್ ಬರ್ಬೋದು, ಇದಕ್ಕೇನು ಮಾಡ್ಬೋದು ಅಂದಾಗ ನಾನು ಸರ್ಕಾರದಲ್ಲಿ ಮಾತಾಡ್ತೀನಿ, ಮೊನ್ನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರನ್ನ. ಆಗ ನಾನು ಇಷ್ಟೂ ಜನ ಮಕ್ಕಳದು ಗೌರ್ಮೆಂಟ್ಗೆ ಲೆಟರ್ ಕೊಟ್ಟು ಸರ್ಕಾರದ ಅನುಮತಿ ತಗೊಂಡು ಇವ್ರನ್ನ ಬೆಂಗಳೂರು ಕರ್ಕೊಂಡೋಗಿ ಬಾಯ್ಸ್ಗೊಂದು ಹಾಸ್ಟ್ಲು, ಗರ್ಲ್ಸ್ಗೊಂದು ಹಾಸ್ಟ್ಲು ಮಾಡಿ ಮೂರೊತ್ತು ಊಟ ತಿಂಡಿ ಕೊಟ್ಟು ಬೆಸ್ಟ್ ಟೀಚರ್ಸ್ನ, ಅಂದರೆ Chikkaballapur ದಿಂದನೂ ಒಂದಷ್ಟು ಜನ ಟೀಚರ್ಸ್ ಬರ್ತಿದ್ರು. ಅದರಲ್ಲಿ ವಿಶೇಷವಾಗಿ ನಮ್ಮ ನಾಗಭೂಷಣ್ ಸರು, ನಮ್ಮ ರಮೇಶ್ ಸರು, ಮತ್ತು ನಮ್ಮ ಸೀನಣ್ಣ ಅವರು, ತುಂಬ ಜನ ಟೀಚರ್ಸ್ ಪಾಠ ಮಾಡಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಓದಿಸ್ತಿದ್ವಿ, ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸ್ತಿದ್ವಿ. ಮತ್ತು ಆ ಎರಡು ತಿಂಗಳು, ಎರಡೂವರೆ ತಿಂಗಳು ಏನು ಡ್ಯೂರೇಷನ್ ಇತ್ತು, ಯಾರಿಗೆ ಆರೋಗ್ಯ ಸಮಸ್ಯೆ ಆದರೂ ನಾವೇ ತೋರಿಸ್ತಿದ್ವಿ. ಅವ್ರ ತಂದೆ ತಾಯಿ ಗಮನಕ್ಕೆ ತಂದು, ಅಂದರೆ ಇಲ್ಲಿ ಇವರೆಲ್ಲ ಬಡವ್ರ ಮಕ್ಕಳು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮಕ್ಕಳು ಅನ್ನೋದೇ ನನಗೆ ಸಂತೋಷ. ಸೊ ಇವತ್ತು ಫೈವ್ ನೈಂಟಿ ಎಷ್ಟು sir? Five ninety five.
Five ninety five sir.
ನಿಜವಾಗ್ಲೂ ಇದೊಂದು ಬೆಸ್ಟ್ ಫಲಿತಾಂಶ. ಯಾಕೆಂದರೆ ಕರ್ನಾಟಕದಲ್ಲಿ ಇವತ್ತು ಸ್ಟೇಟ್ಗೆ six twenty five out of six twenty five ಬಂದಿರೋದು ಒಂದೇ.
ಒಂದೇ.
ಯಾಕೆ ಅಂದರೆ ಈ ಸಲ ನಾವು ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ ನಡೆಸಿದ್ದೀವಿ. ಮೊದಲೆಲ್ಲ ಏನು ಕಲ್ಚರ್ ಇತ್ತು, ಕಾಪಿ ಕಲ್ಚರ್, ಅದನ್ನು ಈ ಸಲ ಕಟ್ ಮಾಡಿದ್ದೀವಿ. ಸಿ ಸಿ ಕ್ಯಾಮ್ರಾ ಹಾಕಿದ್ದೀವಿ, ವೆಬ್ ಕ್ಯಾಸ್ಟಿಂಗ್ ಮಾಡಿದ್ದೀವಿ. ಎಸ್ ಎಲ್ ಸಿ ಎಕ್ಸಾಮ್ ನಡೆಯುವಾಗ ಜೆಡ್ ಪಿ ಆಫೀಸಲ್ಲಿ ಸಿ ಸಿ ಕ್ಯಾಮ್ರಾ ಗಮನಿಸಿದ್ದೀವಿ. ಝೀರೋ ಕಾಪಿ. ನೋಡಿ, ನಿಮಗೆ ಈ ಸಲ ಮೊದಲೆಲ್ಲ ನಿಮಗೆ ಒಂದೊಂದು ತಾಲೂಕಲ್ಲಿ ಒಂದು ಡಿಸ್ಟಿಕ್ಕಲ್ಲಿ ಸಿಕ್ಸ್ ಟ್ವೆಂಟಿ ಫೈವ್ಗಳು ಬೇಜಾನ್ ಬರ್ತಿತ್ತು. ಈ ಸಲ ನಾವು ಕಾಪಿ ಹೊಡಿಯೋಕೆ ಬಿಟ್ಟಿಲ್ಲ. ಇವತ್ತೇನು ಇವರೆಲ್ಲ ಫಲಿತಾಂಶ ತಗೊಂಡಿದ್ದಾರೆ, ಇದು ಜಿನೈನ್ ಫಲಿತಾಂಶ. ಇವ್ರು ಯಾರೂ ಖಾಸಗಿ ಶಾಲೆಯವರಲ್ಲ, ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಮಕ್ಕಳು. ಸೊ ನಾನು ವಿಶೇಷವಾಗಿ ಇವ್ರಿಗೂ ಇವ್ರ ಪೇರೆಂಟ್ಸ್ಗೆ ನಾನು ಮಾತು ಕೊಟ್ಟಂಗೆ ಸೂಪರ್ ಸಿಕ್ಸ್ಟಿ ನಡೆಸಿದ್ದೀನಿ. ನನ್ನ ಸ್ವಂತ ಖರ್ಚಿಂದ, ನನ್ನ ದುಡಿಮೆಯಿಂದ ಈ ಪ್ರೋಗ್ರಾಮ್ ಮಾಡಿದ್ದೀನಿ. ಅದು ಸಕ್ಸಸ್ ಆಗಿದೆ. ಮತ್ತು ಮೊನ್ನೆ ಒಂದು ಆರುನೂರು ಜನಕ್ಕೆ ಫ್ರೀ ಫಲಿತಾಂಶನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಇದು ಮೊದಲ ಹಂತ. ಇದು ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಭಾಳ ಖುಷಿ ಅನಿಸುತ್ತೆ. ನಾನೆಲ್ಲ ಮಕ್ಕಳಿಗೂ ಅವ್ರ ಪೇರೆಂಟ್ಸ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವರೇ ಈ ದೇಶದ ಫ್ಯೂಚರ್. Chikkaballapur ಕ್ಕೆ ರೋಡ್ ಹಾಕ್ಸಿದ್ವಿ, ಚರಂಡಿ ಕಟ್ಸಿದ್ವಿ, ಕಟ್ಟಡ ಕಟ್ಸಿದ್ವಿ. ನನ್ನ ಸ್ಥಾನದಲ್ಲಿ ಇದು ಯಾರಿದ್ರೂ ಮಾಡ್ತಾರೆ. ಸೊ ಆ ರೋಡ್ ಮೇಲೆ ನಡೆಯೋ ಜನರ ಲೈಫಲ್ಲಿ ಏನು ಬದಲಾವಣೆ ತಂದ್ವಿ ಅನ್ನೋದೇ ಮುಖ್ಯ. ನಾನು ರೋಡು ಹಾಕ್ಸ್ತಾ ಇದ್ದೀನಿ, ಅದ್ರ ಮೇಲೆ ನಡೆಯೋ ಜನರ ಲೈಫಲ್ಲಿ ಬದಲಾವಣೆ. ಮೋಸ್ಟ್ಲಿ ಇದೆಲ್ಲ ತುಂಬ ಸ್ಲೋ. ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ಈ ಮಕ್ಕಳು ಏಮ್ಸಲ್ಲಿ, I I ಟಿಯಲ್ಲಿ ದೊಡ್ಡ ದೊಡ್ಡ ಉನ್ನತ ಹುದ್ದೆಗಳಿಗೆ ಹೋದಾಗ ಇದು ರಿಫ್ಲೆಕ್ಷನ್ ಆಗೋದು ಕಾಣಿಸುತ್ತೆ. ಮತ್ತೆ ಪ್ರತಿದಿನ ತಾವೆಷ್ಟೊತ್ತು ಓದ್ತಿದ್ರಮ್ಮ? ನಿರಂತರವಾಗಿ. ಮತ್ತೆ ಮೊಬೈಲ್ ಇರಲಿಲ್ಲ, ಟಿ ವಿ ಇರಲಿಲ್ಲ, ಕಂಪ್ಲೀಟ್ ಬ್ಯಾನ್ ಇತ್ತು. ಈ ಥರ ಓದಿದ್ರು, ಎಲ್ಲ ಯಶಸ್ವಿ ಆಗಿದೆ. ವರುಣ್ ಬಾ ಇಲ್ಲಿ ಬಾ ಬಾ ವರುಣ್, ನಿನ್ನ ಸ್ಕೋರ್ ಎಷ್ಟು?
ವರುಣ್ ಬಾ.
ಫೈವ್ ಸಿಕ್ಸ್ಟಿ ಒನ್ ವರುಣ್ದು. ವರುಣ್, ನಿಂದೆ ಅವರು ಹಳೆ ಪೆರೇಸಂದ್ರ. ವರುಣ್, ನೀನು ಎಷ್ಟೊತ್ತು ಓದ್ತಾ ಇದ್ದೆ ಡೈಲಿ? ರಾತ್ರಿ ಎಷ್ಟೊತ್ತು ಮಲಗ್ತಿದ್ದೆ, ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತಿದ್ದೆ?
ಹನ್ನೊಂದುವರೆಗೂ ಓದ್ತಿದ್ದೆ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತಿದ್ದೆ? ಐದು ಇಲ್ಲ ಎದ್ದು ಓದ್ತಾ ಇದ್ದ.
ಕೈ ತೆ ಕೈ ತೆಗೀರಿ.
ಸೊ ಈ ಮಕ್ಕಳಿಗೆ ವಿಶೇಷವಾಗಿ ನಾನಿಂಥ ಒಂದು ಯೋಜನೆಯನ್ನು ಸರ್ಕಾರದ ಮುಂದೆ ಇಟ್ಟಾಗ ನಾಳೆ ಅಟೆಂಡೆನ್ಸ್ ಶಾರ್ಟೇಜ್ ಬರೋದು ಒಂದಿತ್ತು. ಸೊ ಈ ವರ್ಷ ಒಂದು ಹದಿನೈದು ದಿನ ತಡ ಆಯಿತು ಕರ್ಕೊಂಡು ಹೋಗೋದು, ಯಾಕೆಂದರೆ ಗೌರ್ಮೆಂಟ್ ಜೊತೆ ಅಗ್ರಿಮೆಂಟ್ ಮಾಡ್ಕೋಬೇಕಾಗಿತ್ತು. ಸೊ ಕಾನೂನು ರೀತಿಯಲ್ಲಿ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಮಕ್ಕಳನ್ನ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಬಿಟ್ಟು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.